ಇಲ್ಲಿ ಬಂದು ಒಂದ್ಸಲ ನೋಡಿ, ನಮ್ಮ ನಮ್ಮವ್ರು ಎಷ್ಟು ಸಖತ್ತಾಗಿ ಮಾಡಿದಾರೆ ಅಂತ ಗೊತ್ತಾಗುತ್ತೆ. ಡೈಲಾಗ್ ಅಲ್ಟಿಮೇಟ್. ಮೂರು ಜನ ಹೀರೋಗಳು ಸಖತ್ತಾಗಿ ಮಾಡಿದಾರೆ. ಎಲ್ಲರೂ ಎಲ್ಲರೂ ಸಖತ್ತಾಗಿ ಮಾಡಿದಾರೆ. ದಯವಿಟ್ಟು ಬಂದು ಥಿಯೇಟ್ರ್ ನೋಡಿ ಅಂತ ಕೇಳ್ಕೊತೀನಿ. Thank you so much.
ದಯವಿಟ್ಟು ಬಂದು ಥಿಯೇಟ್ರ್ ನೋಡಿ ಅಲ್ಲ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
ಹಾ, ಕರೆಕ್ಷನ್. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನಮ್ಮ ಇಂಟರ್ವಲ್ ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಆ, ಒಂದು ಒಳ್ಳೆ ಸಿನಿಮಾ ನೋಡಿದ್ಮೇಲೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ಲ, ತೃಪ್ತಿ ಸಿಗುತ್ತಲ್ಲ, ಅದಾಗಿದೆ ಇವತ್ತು. ಆ, ತುಂಬಾ ದಿನಗಳ ನಂತರ ತುಂಬಾ ಮಜಾ ಮಾಡುವಂತ ಸಿನಿಮಾ ಕನ್ನಡದಲ್ಲಿ ಬಂದಿರೋದು ಇಂಟರ್ವಲ್ ಅಂತ ಹೇಳ್ಬೋದು. ಆ, ಜನರನ್ನ ಅಳ್ಸೋದು ಸುಲಭ, ಅಂದ್ರೆ ಎಮೋಷನಲ್ ಆಗಿ ಇನ್ವಾಲ್ವ್ ಮಾಡ್ಕೊಳ್ಳೋದು ಸುಲಭ. ಬಟ್ ಆದ್ರೆ ಜನರನ್ನ ಮೂರ್ ಎರಡು ಗಂಟೆಗಳ ಕಾಲ ಒಂದೇ ಜಾಗದಲ್ಲಿ ಕೂಡ್ಸಿಟ್ಕೊಂಡು ನಗ್ಸೋದು ತುಂಬಾ ಕಷ್ಟ. ಸೊ ಅದು ಆ ನಗ್ಸೋಂಥ ತಾಕತ್ತಿರೋದು ಒಂದು ರೈಟಿಂಗ್ ಮಾತ್ರ, ಬರವಣಿಗೆಗೆ ಮಾತ್ರ. ಆ ಬರವಣಿಗೆ ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾದಂತ ರೈಟಿಂಗ್ ಸುಖಿ ಅವ್ರದ್ದು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯೂಶಲಿ ಸಿನಿಮಾಲಿ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಬಗ್ಗೆ ಮಾತಾಡ್ತೀವಿ, ಇಲ್ಲಿ ಮೂರ್ ಜನ ಹೀರೋಗಳ ಕೆಮಿಸ್ಟ್ರಿ ಸಕ್ಕತ್ತಾಗಿ ವರ್ಕ್ ಆಗಿದೆ. ಒಬ್ರನ್ ಬಿಟ್ರೆ ಒಬ್ರು ಇಲ್ಲ, ಮೂರ್ ಜನ ಇಲ್ಲ ಅಂದ್ರೆ ಸಿನಿಮಾ ಕಂಪ್ಲೀಟ್ ಅಂತ ಅನ್ಸುತ್ತೆ. ಸೊ ಶಶಿ ಅವ್ರಿಗೆ, ಪ್ರಜ್ವಲ್ ಅವ್ರಿಗೆ, ಸುಖಿ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇಬ್ರು ಹೀರೋಯಿನ್ಗಳು ಕೂಡ ತುಂಬಾ ಮುದ್ದಾಗಿ ಕಾಣಿಸ್ಕೊತಾ ಇದ್ದಾರೆ ಸಿನಿಮಾಲಿ. ಅಂಡ್ ನಾನಂತೂ ಫಸ್ಟ್ ಫ್ರೇಮ್ ಇಂದ ಲಾಸ್ಟ್ ಫ್ರೇಮ್ ವರೆಗೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ಲಾಸ್ಟ್ ಅಲ್ಲಿ ಒಂಚೂರು ಕಣ್ಣಲ್ಲಿ ನೀರು ಕೂಡ ತರಿಸಿದ್ರು. ದಯವಿಟ್ಟು ಇಂಟರ್ವಲ್ ಸಿನಿಮಾನ ಎಲ್ಲರೂ ಥಿಯೇಟರ್ಗೆ ಬಂದು ಬಂದು ನೋಡಿ. ಆ, ಈ ತರ ಕಂಟೆಂಟ್ ಬೇರೆ ಭಾಷೆಲಿ ಬಂದಾಗ ನಮ್ಮವರೇ, ನಮ್ಮ ಕನ್ನಡದವರೇ ಅದನ್ನ ತಲೆ ಮೇಲೆ ಎತ್ಕೊಂಡು ಮೆರೆಸ್ತಾರೆ. ಬಟ್ ನಮ್ಮ ಕನ್ನಡದಲ್ಲಿ ಈ ತರ ಕಂಟೆಂಟ್ ಬಂದಾಗ ಥಿಯೇಟರ್ಗೆ ಬಂದು ನೋಡ್ಬೇಕು ಅನ್ನೋದು ಒಂದು ಸಣ್ಣ ಆಸೆ. ಆ, ಯಾಕಂದ್ರೆ ನಾವು ಈ ತರ ಮುಂದೆ ಕಂಟೆಂಟ್ ಮಾಡಿದಾಗ ಜನಗಳು ಬರಬೇಕು ಅನ್ನೋದೊಂದು ಆ, ಆಸೆ ಇರುತ್ತೆ. ಸೊ ದಯವಿಟ್ಟು ಬೇರೆ ಭಾಷೆಲಿ ಈ ತರ ಕಂಟೆಂಟ್ ಬರೋರ್ಗು ಕಾಯ್ಬೇಡಿ. ನಮ್ಮ ಸ ನಮ್ಮ ಭಾಷೆಯಲ್ಲಿ ತುಂಬಾ ಒಳ್ಳೆ ಕಂಟೆಂಟ್ ಬಂದಿದೆ, ನೋಡಿ ಆಶೀರ್ವಾದ ಮಾಡಿ. All the best to Interval cinema. Thank you. ಹಾ, thank you.
Full fun pack ಆಗಿದೆ. ಅಂದ್ರೆ ಟ್ರೋಲರ್ಸ್ಗೆ, ಇನ್ಫ್ಲೂಯೆನ್ಸರ್ಸ್ಗೆ ಒಳ್ಳೆ ನಿಮ್ಗೆ ಮಜಾ ಸಿಗತ್ತೆ. ಈ ಮೂವೀಸ್ನ ನೋಡಿದ್ರೆ ನಿಮ್ಗೆ ಒಳ್ಳೆ ಕೌಂಟರ್ ಡೈಲಾಗ್ಸ್ ಎಲ್ಲ ಸಿಗತ್ತೆ. ಡೈಲಾಗ್ ರೈಟಿಂಗ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ರು. ಅಂಡ್ ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು, ಅಂದ್ರೆ ಮೂರ್ ಜನ ಹೀರೋಗಳ ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿತ್ತು. ಅವರು ನಿಮ್ ಮನೆ ಮಕ್ಳ ತರನೇ ಅಂತ ಅನ್ಸುತ್ತಾರೆ. ಅಂದ್ರೆ ಪಕ್ಕದ ಮನೆ ಮಕ್ಳುಗಳು ಬ್ಯಾಚ್ಲರ್ಸ್ ಬಂದ್ರೆ ಹೇಗಿರುತ್ತೆ ಅನ್ನೋ ಅಂತ ಒಂದು ಒಳ್ಳೆ subject and full fun pack pack fun pack fun pack ಆಗಿದೆ. ದಯವಿಟ್ಟು ಬಂದು ಥಿಯೇಟ್ರಲ್ಲೇ ನೋಡಿ. ನೀವು ಅಂದ್ರೆ ಹೊಸ ಹೊಸ ಇವರಿಗೆ ನೀವು ಸಪೋರ್ಟ್ ಮಾಡಿದ್ರೆ ಆ, ಇನ್- ಇನ್ನ ಇಂಥ ಒಳ್ಳೊಳ್ಳೆ ಫನ್ ಕಂಟೆಂಟ್ಗಳು ಬರ್ತಾ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. Thank you.